ಭಾರತವನ್ನು ಜಗತ್ತಿನ ನಾಲ್ಕನೇ ಶಕ್ತಿಶಾಲಿ ರಾಷ್ಟ್ರವನ್ನಾಗಿಸಿದ ಕೀರ್ತಿ ಪ್ರಧಾನಿ narendra modi ಅವರಿಗೆ ಸಲ್ಲುತ್ತದೆ ಎಂದು ಶಾಸಕ ಸಿಸಿ ಪಾಟೀಲ್ ತಿಳಿಸಿದ್ದಾರೆ. ಗದಗದಲ್ಲಿ ನಿನ್ನೆ ಅವರು ವಿಕಸಿತ ಭಾರತದ ಕುರಿತು ಸುದ್ದಿಗೋಷ್ಠಿ ನಡೆಸಿ 2014ರಿಂದ ಈವರೆಗೆ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಹಣ ಮಂಜೂರು ಮಾಡಿದೆ. ವಿಕಸಿತ ಭಾರತ ನಿರ್ಮಾಣಕ್ಕೆ ಹಲವು ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ ಎಂದು ತಿಳಿಸಿದರು. ಜಿಲ್ಲೆಯ ನರಗುಂದ ಬೈಪಾಸ್ ನಿರ್ಮಾಣಕ್ಕೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ 128 ಕೋಟಿ ರೂಪಾಯಿ ಬಿಡುಗಡೆ ಮಾಡಿರುವುದು ಸಂತಸದ ವಿಷಯ ಎಂದರು.
4 ಜನ ಅಧ್ಯಕ್ಷರನ್ನ ಕಂಡಿತ್ತು. ಜಪಾನ್ದಂಥ ರಾಷ್ಟ್ರ ಕಳೆದ 11 ವರ್ಷಗಳಲ್ಲಿ 4 ಜನ ಪ್ರಧಾನಿಗಳನ್ನು, ಕೆನಡಾ 3 ಜನ ಪ್ರಧಾನಿಗಳನ್ನು, ಜರ್ಮನಿ ಅಂತ ಅತ್ಯಂತ ಮುಂದುವರೆದ ದೇಶ 3 ಜನ ಪ್ರಧಾನಿಗಳನ್ನು 11 ವರ್ಷದೊಳಗೆ ಕಂಡಾರ. ಫ್ರಾನ್ಸ್ 2 ಜನ ಪ್ರಧಾನಿಗಳನ್ನು 11 ವರ್ಷದ ಕಳೆದಾರ. ಆದರೆ ಭಾರತದಲ್ಲಿ 11 ವರ್ಷಗಳಿಂದ ಏಕೈಕ ಪ್ರಧಾನಮಂತ್ರಿಗಳನ್ನು ನಾವು ಕಾಣ್ತಾ ಇದ್ದೇವೆ, ಅದು narendra modi ಅವರು ಅನ್ನುವಂಥ ಮಾತನ್ನು. ಅಂದ್ರೆ narendra modi ನೇತೃತ್ವದ ಸರ್ಕಾರ ಆಡಳಿತ ಎಷ್ಟು ಸುಭದ್ರವಾಗಿ, ಎಷ್ಟು ಸುಶಾಸನವಾಗಿ ನಡೀತೈತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅನ್ನುವಂಥ ಮಾತನ್ನು ಹೇಳ್ತಾ, ಬಹುತೇಕ ಹಳ್ಳಿಯಿಂದ ಹಿಡ್ಕೊಂಡು ದಿಲ್ಲಿಯವರೆಗೆ ಎಲ್ಲ ರಂಗಗಳಲ್ಲಿ narendra modi ನೇತೃತ್ವದ ಸರ್ಕಾರ ದೇಶ ಹಿಂದೆಂದೂ ಕಾಣದಂಥ ಅಭಿವೃದ್ಧಿಯನ್ನ ಕಾಣ್ತಾ ಇದ್ದಿದ್ದನ್ನು ನಾವು ನೋಡ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳಿ.